Hi friends, welcome back to my new vlog. So ಇವತ್ತು ಮಂಗಳವಾರ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆನೇ ಅಂಗಡಿಗೆ ಹೊರಡೋಣ ಅಂತೇಳಿ ಅಂಗಡಿಗೆ ಹೊರಡ್ತಾ ಇದ್ದೀನಿ. ಸೊ ಇವತ್ತು ಮಂಗಳವಾರದ ರುಟೀನು ಅಂಗಡಿಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮ್ ಆಗಿದೆ ಫ್ರೆಂಡ್ಸ್, ಒಂಬತ್ತುವರೆ ಆಗ್ತಾ ಬಂತು. ಸೊ ಇನ್ನೂ ಏನು ಕೆಲಸ ಆಗಲಿಲ್ಲ ಅಂಗಡಿದು, ಎಲ್ಲ ಕೆಲಸನ ಮಾಡ್ಕೋತಾ ಇದ್ದೀನಿ. ಸೊ ಲೇಟಾಗಿ ಬಂದ್ವಿ, ಪಾಪುಗೆ ಹುಷಾರಿಲ್ಲ ಅಲ್ವಾ. ಸೊ ಹಾಗಾಗಿ ಅವನಿಗೆ ಸಿರಪ್ ಹಾಕಿ ನಾಲ್ಕು ಗಂಟೆಗೆ ಮಲಗಿಸ್ಬಿಟ್ಟು ಮತ್ತು ನನಗೂ ನಿದ್ದೆ ಹತ್ಬಿಡ್ತು. ಅಲ್ಲೇ ಬಂದು ಅಂಗಡಿ ಬಾಗಿಲೆಲ್ಲ ತೆಗೆದು, ಸೊ ಒಬ್ರದ್ದು ಆಂಟಿದೆಲ್ಲ ಐಟಮ್ಗಳು ತೆಗೆದು ಕಟ್ಟಿಕ್ಕಿದ್ದೀನಿ. ಮತ್ತು ನೋಡಿ, ಸುಮಾರು ಐಟಮ್ಗಳು ಜೋಡಿಸೋದೆಲ್ಲ ಬಾಕಿ ಹಂಗೆ ಇದೆ. ಸೊ ಇದು ಮಂಗಳವಾರ ಅಲ್ಲ, ತುಂಬಾ ಕೆಲಸಗಳಿರುತ್ತೆ ಮಂಗಳವಾರ ಶನಿವಾರ ನನಗೆ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಐಟಮ್ನು ಅಂಟು ಕಾಂಟಿದೆಲ್ಲ ಪ್ಯಾಕ್ ಮಾಡಿದೆ. ಇಷ್ಟೊತ್ತು ಪ್ಯಾಕ್ ಮಾಡಿದ್ದಾದಮೇಲೆ ನಾನು ಅಂಗಡಿ ಐಟಮ್ ಎಲ್ಲ ಜೋಡಿಸ್ಬಿಟ್ಟು ನೋಡಿ, ನಾನು ಜೋಡಿಸೋಂಥ ಬಾಕಿ ಐಟಮ್ ಎಲ್ಲಿ ಎಲ್ಲ ಫುಲ್ ಅಂಗಡಿನೇ ಹರಡ್ಕೊಂಡಿದೆ. ಸೊ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಆ ಮೂಲೆ ಒಂದು ಕ್ಲೀನ್ ಮಾಡಿದ್ದೀನಿ ಇವಾಗ. ಸೊ ಒಂದೊಂದೇ ಐಟಮ್ನ ಕ್ಲೀನ್ ಮಾಡಿ ಕೆಲಸನ ಮಾಡ್ಕೊಳ್ಳೋದು. ಇವಾಗ ಖಾಲಿಯಾಗಿರೋಂಥ ಬಿಸ್ಕೆಟ್ಗಳೆಲ್ಲನೂ ಜೋಡಿಸ್ಕೋಬೇಕು ನಾನು. ನೋಡಿ, ಎಲ್ಲ ಸೋಕೇಸಲ್ಲಿ ಖಾಲಿಯಾಗಿರೋಂಥ ಐಟಮ್ಗಳನ್ನ ಸೋಕೇಸಲ್ಲಿ ಜೋಡಿಸ್ಕೊಂಡ್ಬಿಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ ಇಲ್ಲಿ ಮೇಲೆ ಜೋಡಿಸ್ಬೇಕು. ಸ್ವಲ್ಪ ಇದೆ ಅಷ್ಟೇ. ಇವಾಗ ಜೋಡಿಸ್ಬಿಟ್ಟು ಕಸ ಗುಡಿಸ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಸೊ ಪಾಪು ಕೂಡ ಇದು ಸ್ಕೂಲ್ಗೆ ಹೋಗ್ತಾನೋ ಇಲ್ವೋ ಗೊತ್ತಿಲ್ಲ, ಕಳಿಸು ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ಒಂಬತ್ತು ಕಾಲ ಆಗ್ತಾ ಬಂತು, ಇನ್ನೂ ಬರಲಿಲ್ಲ. ಹೋಗೋನಾಗಿದ್ರೆ ಇಷ್ಟೊತ್ತಿಗೆ ಸ್ಕೂಲಿಂದ ಬರ್ತಾ ಇದ್ದ ಅವನು ಸ್ಕೂಲ್ಗೆ ಹೋಗೋದಕ್ಕೆ. ಹುಷಾರಿಲ್ಲ ಅನ್ಕೋತೀನಿ. ನೋಡಿ, ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ತುಂಬಾ ಕೆಮ್ತಾ ಇದ್ದಾನೆ ಇವತ್ತು. ಜ್ಯೂಸ್ ಕುಡಿತಾನೆ, ಚಾಕ್ಲೇಟ್ ತಿಂತಾನೆ, ನಾಷ್ಟಾನು ಚಾಕ್ಲೇಟು, ಊಟನೂ ಜ್ಯೂಸು ಅಲ್ವಾ? ನೋಡಿ ಎಷ್ಟು ಕೆಮ್ತಾ ಇದೆಯಾ ನೋಡಿ. ಬೇಕಾ ಜ್ಯೂಸ್ ಕುಡಿಯೋದು? ಕುಡಿತೀಯಾ? ಕೊಡ್ಲಾ ಜ್ಯೂಸು?
ಬೇಡ.
ಹಾಂ, ಇವಾಗ ಗೊತ್ತಾಯ್ತಾ ಜ್ಯೂಸ್ ಕುಡಿದ್ರೆ ಏನಾಗುತ್ತೆ ಅಂತ?
ಅಬ್ಬು.
ಗೊತ್ತ ಹಬ್ಬು ಆಗುತ್ತೆ ತಾನೇ? ಅದಕ್ಕೆ ಅಮ್ಮ ಮಾತು ಕೇಳಬೇಕು ಆಯಿತಾ? ಇನ್ನೊಂದು ದಿವಸ ಏನು ತಿನ್ನಬಾರ್ದು, ಓಕೆ? ಐಸ್ ಕ್ರೀಮ್ ಎಲ್ಲ ಓಡೋಗ್ತಾ ಇರ್ತೀಯ, ಇವನ್ ಮೇಲೆ ತಿನ್ನಬಾರ್ದು. ಅಮ್ಮ ಏನು ಕೊಡ್ತಾರೆ ಅದನ್ನೇ ತಿನ್ನಬೇಕು ಆಯಿತಾ?
ಇಲ್ಲ.
ತಿನ್ನಬೇಕು, ಇಲ್ಲ ನೋಡಿ ಈ ಥರ ಹಬ್ಬು ಆಗಿ ಇಂಜೆಕ್ಷನ್ ಹಾಕ್ತಾರೆ ಡಾಕ್ಟ್ರು.
ಯಾಕೆ?
ಹಬ್ಬು ಆಗಿದೆ ತಾನೇ? ಹ್ಞೂ
ಇಲ್ಲ.
ಕೆಮ್ಮು ಫುಲ್ಲು ಜ್ವರ ಬಂದಿದೆ ಮತ್ತು ಕೆಮ್ಮು ಬಂದಿದೆ ನೋಡಿ. ಉಸಿರಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಮ್ತಾ ಇದ್ದಾನೆ. ಕೆಮ್ಮು ಬಂದರೆ ನನಗೆ ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಎಲ್ಲ ನೋವು ಬಂದುಬಿಡುತ್ತೆ. ಸೊ ತಾಚಿ ಮಾಡು ಒಂದು ಸ್ವಲ್ಪ ಹೊತ್ತು, ಓಕೆ? ತಾಚಿ ಮಾಡಿಬಿಡು, ಸಿರಪ್ ಹಾಕಿದ್ದೀನಿ ತಾನೇ, ತಾಚಿ ಮಾಡು, ಓಕೆ? ಮಲ್ಕೊಂಬಿಡು. ಫುಲ್ಲು ಕೆಮ್ತಾ ಇದ್ದಾನೆ, ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ನನ್ನ ಕೈಯಲ್ಲೇ ಆಗ್ತಾಯಿಲ್ಲ. ಕೆಮ್ಮಿ ಕೆಮ್ಮಿ ಗಂಟ್ಲೆಲ್ಲ ನೋವು ಬಂದುಬಿಟ್ಟಿದೆ. ಸೊ ಎದೆಯೆಲ್ಲ ನೋವು ಬರುತ್ತೆ. ಹೇಳಿದ್ರೆ ಕೇಳಲ್ಲ. ಒಂದು ದಿವ್ಸಕ್ಕೆ ಒಂದು ಎರಡು ಮೂರು ಐಸ್ ಕ್ರೀಮ್ ತಿಂತಾನೆ, ಸ್ಕೂಲಿಂದ ಬರ್ತಾ ಅವ್ರ ಅಪ್ಪನ ಹತ್ರ ಹಠ ಮಾಡಿ ಇಸ್ಕೊಬರ್ತಾನೆ, ನನ್ನ ಹತ್ರ ಕೇಳೋದಿಲ್ಲ. ಅಲ್ಲೇ ಕುಡಿದ್ಬಿಟ್ಟು ತಿಂದ್ಬಿಟ್ಟು ಬರೋದು. ಆ ಥರ ಆ ಥರ ಮಾಡಿ ಮಾಡಿ ನೋಡಿ ಇವಾಗ ಜ್ವರ ಸ್ಕೂಲ್ಗೆ ಹೋಗ್ದಿರ ಜ್ವರ ಬಂದು ಮಲ್ಕೊಳ್ಳೋದು. ಸೊ ಯಾರು ನೋಡ್ತಾರೆ ಇವಾಗ? ಜ್ಯೂಸ್ ಬಂದು ನೋಡುತ್ತಾ? ನಿಂಗೆ ಬಂದು ಜ್ಯೂಸ್ ಬಂದು ಮಾತಾಡ್ಸತ್ತಾ? ಹಾಂ, ಜ್ಯೂಸ್ ಬಂದು ನೋಡುತ್ತೇನೋ ಕಳ್ಳ ನೀನು. ಸೊ ಓಕೆ ಫ್ರೆಂಡ್ಸ್, ಮಲಗಿದ್ದಾನೆ, ಮಲಗಲಿ. ನಾನು ಕೂಡ ಎಲ್ಲ ಕೆಲಸನ ಮುಗಿಸಿ ನಾಷ್ಟ ಸೊಪ್ಪು ಸಾರು ಮಾಡಿದ್ವಿ ನೈಟು, ಅದೇ ಸೊಪ್ಪು ಸಾರು ಮತ್ತು ರೈಸನ್ನ ತಿಂದ್ವಿ. ಸೊ ಎಲ್ಲ ಕೆಲಸ ಮುಗಿಸಿ ಇವಾಗಷ್ಟು ಕೂತ್ಕೊಂಡಿದ್ದೀನಿ. ಸೊ ಬನ್ನಿ ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಓಕೆ ಓಕೆ ಓಕೆ.
ಏಕೆ ಏಕೆ
ಮಳೆ ಕೂಡ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇವಾಗ ಹನ್ನೆರಡು ಗಂಟೆಗೆಲ್ಲ ಮಳೆ ಬರ್ತಾ ಇದೆ. ಸೊ ಬನ್ನಿ ನೋಡೋಣ ಮಳೆ. ಸೊ ನೋಡ್ಬೋದು ಮಳೆ ಸ್ಟಾರ್ಟ್ ಆಯಿತು ಇವತ್ತು ಬೆಳಿಗ್ಗೆನೇ, ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲಲ್ಲ ಸರ್, ಮಳೆ ಬಂದ್ಬಿಡ್ತು.
ಏನ್ ಮಾಡ್ತೀಯ ಏನ್ ಮಾಡ್ತೀಯ?
ಎಂತ ಮಾಡೋದು ಇವಾಗ? ಜೋರು ಮಳೆ, ಬಿಸಿಲು ಬರ್ತಾ ಉಂಟು, ಮಳೆನೂ ಬರ್ತಾ ಉಂಟು,
ಅವರ ಬಾಡಿ ಕಲ್ಸಿ
ಎಂತ ಮಾಡೋದು? ಹ್ಞೂ ಹ್ಞೂ
ये हाँ पानी को गायब करे अबरा कडाबरा गिल गिली छू।
ಹ್ಞೂ ಗಿಲಿ ಗಿಲಿ ಫೂ. ಇಷ್ಟೊತ್ತು ಅವಾಗೆ ಮಳೆ ಬಂತು. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಎಷ್ಟು ಬಿಸಿಲು ಬೀಳ್ತಾ ಇದೆ ಗೊತ್ತಾ? ತುಂಬಾ ಬಿಸಿಲು. ನನಗಂತೂ ತಲೆನೋವು ಕೂಡ ಬರ್ತಾ ಇದೆ ಇವಾಗ, ಎಷ್ಟು ಬಿಸಿಲು ಬರ್ತಾ ಇದೆ ಅಂತ. ಹತ್ತು ನಿಮಿಷ ರೋಡೆಲ್ಲ ಒಣಗೋಗಿತ್ತು. ಮನೆಗೆ ಬಂದು ಸೊ ಪಾತ್ರೆಗಳು ವಾಶ್ ಮಾಡೋಣ ಅಂತ ನೋಡಿದ್ರೆ ಫುಲ್ಲು ಸಿಂಕ್ ಎಲ್ಲ ನೀರೇ ಹೋಗ್ತಾ ಇರಲಿಲ್ಲ. ಸೊ ನಮ್ಮ ಮನೆಯವರು ಒಂದು ಬಾಟ್ಲನ್ನ ತೊಗೊಂಡು ಪಂಪ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಮಾಡೋದ್ರಿಂದ ನೀರು ಪೂರ್ತಿ ಕ್ಲೀನಾಗಿ ಹೋಗುತ್ತೆ ಮತ್ತು ಇನ್ನೊಂದು ಸರಿ ಜಾಮ್ ಆಗೋದಿಲ್ಲ. ಸೊ ಈ ರೀತಿ ಆಗಿಬಿಟ್ಟಿತ್ತು. ಸೊ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅದನ್ನು. ಇವತ್ತು ಜಿಲೇಬಿ ಮೀನಿಂದ ಯಾವ ರೀತಿ ತವಾ ಫ್ರೈನ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದೇ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಕಾಶ್ಮೀರಿ ಚಿಲ್ಲಿ ಪೌಡ್ರು ಎರಡು ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಮೀನು ಪೌಡ್ರು ಒಂದೇ ಒಂದು ಹಾಫ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಬೇಕಂದರೆ ಲಿಂಬೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಲಿಂಬೆಹಣ್ಣು ಆ್ಯಡ್ ಮಾಡಿರಲಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು, ಗಟ್ಟಿ ಪೇಸ್ಟ್ ರೀತಿಯಾಗಿ ಕಲಿಸ್ಕೋಬೇಕು. ಸೊ ನೀರಲ್ಲಿ ಹಾಕಿ ಕಲಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ನೀರು ನೀರು ಆಗಿಬಿಡತ್ತೆ. ಸೊ ನೀರು ಹಾಕೂ ಕಲಿಸ್ಕೋಬೋದು, ಬಟ್ ಈ ಥರ ಎಣ್ಣೆ ಹಾಕಿ ನಾವು ಕಲಿಸೋದ್ರಿಂದ ಪೇಸ್ಟು ಮೀನಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಮತ್ತು ತುಂಬಾ ಒಂಥರ ದಪ್ಪ ಕೋಟಿಂಗ್ ಥರ ಬರೋದಿಲ್ಲ ಮೀನಿಗೆ, ತುಂಬಾ ಚ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನಿವಾಗ ಸ್ನಾನಕ್ಕೆ ಹೋಗೋಕೆ ಮುಂಚೆನೇ ಫಸ್ಟು ಮೀನು ತೊಗೊಂಬಂದಿದ್ದೆ. ಮೂರೇ ಮೂರು ಮೀನು ತೊಗೊಂಬಂದು, ಯಾವಾಗೂ ಅಷ್ಟೇ ವಾರಕ್ಕೊಂದ್ಸರಿ ಈ ಥರ ಜಿಲೇಬಿ ಮೀನು ತೊಗೊಂಬಂದು, ಸೊ ಸೈಡ್ ಕಟ್ ಹಾಕಿರಲಿಲ್ಲ, ಮತ್ತು ನಾನು ಅದನ್ನು ಚಾಕುಯಿಂದಲೇ ಸೈಡ್ ಕಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸೈಡ್ ಕಟ್ ಹಾಕ್ಕೊಳ್ಳೋದ್ರಿಂದ ಮೀನು ಮಸಾಲ ಎಲ್ಲನೂ ಮೀನು ಒಳಗಡೆ ಹೋಗಿ ಉಪ್ಪು ಖಾರ ಎಲ್ಲ ಹಿಡಿದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಹಾಗೆ ಮೇಲೆ ಮೇಲೆ ಹಚ್ಚೋದ್ರಿಂದ ಸುಮ್ಮನೆ ಮೇಲೇದು ಮಾತ್ರ ಕೋಟಿಂಗ್ ಮಾತ್ರ ಟೇಸ್ಟ್ ಇರುತ್ತೆ, ಒಳಗಡೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಆ ಥರ ಮಾಡ್ಕೊಳ್ಳೋದ್ಕಿಂತ ಒಂದು ನಾಲ್ಕೈದು ಆ ಕಡೆ ಒಂದು ಮೂರು ನಾಲ್ಕು, ಈ ಕಡೆ ಒಂದು ಮೂರು ನಾಲ್ಕು ಕಟ್ಟಿಂಗ್ನ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಒಳಗಡೆ ಎಲ್ಲನೂ ಮಸಾಲೆ ಎಲ್ಲ ಇಟ್ಕೊಂಡು ಉಪ್ಪು ಖಾರ ಇಟ್ಕೊಂಡು ತುಂಬಾ ಟೇಸ್ಟಿ ಇರುತ್ತೆ. ಬೇಕಾದರೆ ಈ ಥರ ಮಾಡಿ ನೋಡಿ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ನ ಬಳಸಿ, ಯಾವುದೇ ರೆಡಿಮೇಡ್ ಪೌಡ್ರನ್ನ ಬಳಸಿಲ್ಲ. ಮನೆಯಲ್ಲಿ ಅಚ್ಚ ಖಾರದ ಪುಡಿ ಮತ್ತು ಕಾರ್ನ್ಫ್ಲೋರ್ ಹಾಕಿ ನಾನು ಮಾಡ್ಕೊಂಡಿರುವಂಥ ಬ್ಯಾಟರಿಂದನೇ ಎಷ್ಟು ಚೆನ್ನಾಗಿ ಕೋಟಿಂಗ್ನ ಬರ್ತಾಯಿತ್ತು. ಸೊ ಕ್ಲೀನಾಗಿ ಮೂರು ಮೀನಿಗೂ ಕಟಿಂಗ್ ಮಾಡಿಕೊಂಡು ಅದಾದಮೇಲೆ ನಾನು ಫುಲ್ ಒಳಗಡೆ ಎಲ್ಲನೂ ಕೈ ಹಾಕಿ ಕ್ಲೀನಾಗಿ ಮತ್ತು ಕಟಿಂಗ್ ಒಳಗಡೆ ಎಲ್ಲ ಮಸಾಲೆ ತುಂಬಿ ಒಂದು ಒನ್ ಅವರ್ ಆಗುವಷ್ಟು ನೆನ್ಸೋಕೆ ಇಡ್ತಾಯಿದ್ದೀನಿ. ಪೂರ್ತಿ ಪೂಜೆ ಕೆಲಸ ಮುಗಿಸಿ ಮತ್ತು ಎಲ್ಲ ಸ್ನಾನ ಮುಗಿಸೋ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ನಾನು ಅಡುಗೆನ ಮಾಡ್ಕೊಳ್ಳೋವರೆಗೂ ನೆನೀತಾ ಇರಲಿ ಅಂಥೇಳಿ. ಸೊ ಮೂರು ಮೀನಿಗೂ ಒಂದು ಮೀನಿಗೆ ಒಂದು ಎರಡು ಎರಡು ಕಟಿಂಗ್ನ ಹಾಕಿದ್ದೆ ಚಿಕ್ಕ ಮೀನಿಗೆ. ಇನ್ನು ಸ್ವಲ್ಪ ದೊಡ್ಡ ದೊಡ್ಡ ಇರೋದಕ್ಕೆ ಒಂದು ನಾಲ್ಕೈದು ನಾಲ್ಕೈದು ಕಟಿಂಗ್ನ ಹಾಕಿದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಅಂದ್ರೂ. ಬೇಕಾದರೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಮತ್ತು ಮನೆಯಲ್ಲಿ ಯಾವಾಗ ನಾವು ಒನ್ ಟೈಮ್ ಈ ಥರ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ತುಂಬಾ ಲೈಟ್ ವೆಯ್ಟಾಗಿ ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಕೋಟಿಂಗ್ ಅನ್ನೋದು ಇರೋದಿಲ್ಲ. ಸೊ ಇದನ್ನೆಲ್ಲನೂ ಪೂರ್ತಿಯಾಗಿ ಮಸಾಲೆಯಲ್ಲಿ ಅಪ್ಲೈ ಮಾಡಿ ಫುಲ್ಲು ಒಳಗಡೆ ಎಲ್ಲ ಮಸಾಲೆ ತುಂಬಿಟ್ಟು ಒನ್ ಅವರ್ ಆದರೂ ಇಡಲೇಬೇಕು ಮಿನಿಮಮ್ಮು, ಇಲ್ಲ ಒಂದು ಅರ್ಧ ಗಂಟೆ ಇಟ್ಟರು ಕೂಡ ಸಾಕಾಗುತ್ತೆ. ಲಿಂಬೆಹಣ್ಣು ಹಾಕ್ಕೊಬೋದಾಗಿತ್ತು. ಇನ್ನೊಂದು ಸ್ವಲ್ಪ ನಮ್ಮ ಮನೇಲಿ ಸ್ವಲ್ಪ ಹುಳಿ ಖಾರ ಎಲ್ಲ ತಿನ್ನೋದು ಸ್ವಲ್ಪ ಕಡಿಮೆ, ಅದಕ್ಕೆ ನಾನು ಸ್ವಲ್ಪ ಖಾರ ಕೂಡ ಕಡಿಮೆ ಇರೋದ್ರಿಂದ ಬ್ಯಾಡಗಿ ಇದು ಕಾಶ್ಮೀರಿ ಚಿಲ್ಲಿ ಹಾಕಿದ್ದೆ, ಖಾರ ಅಷ್ಟೊಂದು ಇರೋದಿಲ್ಲ. ನೀವು ಖಾರ ತಿನ್ನೋರಾದರೆ ಮಾಮೂಲಿ ಖಾರದ ಪುಡಿ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮನೇಲಿ ಖಾರನೇ ಯಾರೂ ಅಷ್ಟೊಂದು ತಿನ್ನಲ್ಲ, ನಾನೊಬ್ಬಳೇ ತಿನ್ನೋದು. ಸೊ ಹಾಗಾಗಿ ನಾನು ಖಾರ ಇನ್ನು ನಾನೊಬ್ಬಳೇ ತಿನ್ನಬೇಕಾಗತ್ತೆ ಅಂಥೇಳಿ ಸ್ವಲ್ಪ ಎಲ್ಲ ನಾನು ಚಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕೊಂಡು ಕಲರು ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿತ್ತು. ಸೊ ಅದನ್ನೆಲ್ಲ ಕ್ಲೀನಾಗಿ ಒಳಗಡೆ ತಲೆ ಏನಿರುತ್ತೋ ಸೊ ಅಲ್ಲೆಲ್ಲನೂ ಮಸಾಲೆ ತುಂಬಬೇಕು. ಅಂದರೆ ಲೈಟಾಗಿರಬೇಕು, ತುಂಬಾ ಜಾಸ್ತಿ ಹೆವಿ ಮಸಾಲಾನೂ ಹಾಕಬಾರ್ದು. ಸೊ ಇವಾಗ ನಾನು ಮಾಡ್ಕೊಂಡಿದ್ದಂಥ ಕೇವಲ ಒಂದೊಂದು ಸ್ಪೂನಿಂದ ಒಂದು ನಾಲ್ಕು ಸ್ಪೂನು ಅಷ್ಟು ಆಗುವಷ್ಟು ತುಂಬಾ ಚೆನ್ನಾಗಿ ಮಸಾಲೆನ ಕಲಿಸ್ಬಿಟ್ಟು ಸೊ ಈ ರೀತಿ ಫುಲ್ಲು ಕಲಿಸ್ಕೊಂಡು ಅದ್ರ ಮೇಲೆ ಎಲ್ಲ ಅಪ್ಲೈ ಮಾಡಬೇಕು. ಸೊ ಈ ರೀತಿ ತುಂಬಿಸ್ಬಿಟ್ಟು ಕ್ಲೀನಾಗಿ ತುಂಬಬೇಕು. ಆ ಲೈನ್ಸ್ ಏನು ಹಾಕಿರ್ತೀವೋ ಸೊ ಅದ್ರ ಒಳಗಡೆ ಎಲ್ಲ ತುಂಬಿಕೊಂಡ್ರೆ ಒಳಗಡೆ ಎಲ್ಲ ನಾವು ತಿಂದಂಗೆಲ್ಲನೂ ಒಳಗಡೆ ಕೂಡ ಫುಲ್ಲು ಕಲರ್ ಬಂದಿರುತ್ತೆ. ಬೇಕಾದರೆ ಆಮೇಲೆ ನಾನು ಫ್ರೈ ಮಾಡಿದಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿರುತ್ತೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಒಳಗಡೆ ಎಲ್ಲ ಕೆಂಪು ಕಲರ್ ರೆಡ್ಡಕ್ಕಾಗಿರುತ್ತೆ. ಕೆಲವೊಂದು ಮೀನುಗಳು ಏನಾಗುತ್ತೆ ಅಂತ ಹೇಳಿದರೆ ಸೊ ವೈಟ್ ಹಾಗೆ ಇರುತ್ತೆ ನೋಡಿ. ಈ ರೀತಿಯಾಗಿ ಪೂರ್ತಿಯಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡೋಣ. ಒನ್ ಅವರ್ ನಾನು ಇಟ್ಟಿದ್ದೆ. ಸೊ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಖಾರ ಉಪ್ಪು ಖಾರ ಇಟ್ಕೊಂಡು ತಿಂದಾಗ ತುಂಬಾ ಟೇಸ್ಟಿ ಇರುತ್ತೆ. ಬೇಕಾದರೆ ನೀವು ಮೀನು ಸಾರು ಮಾಡ್ಕೊಳ್ಳೋ ಬದಲು ಇದೇ ರೀತಿ ಫ್ರೈ ಮಾಡ್ಕೊಂಡು ತಿಂತಾ ಇರ್ತೀರ ನೆಕ್ಸ್ಟ್ ಟೈಮ್ ಮಾಡ್ಕೊಂಡಾಗ. ಮತ್ತು ಅಡುಗೆಗೆ ಅದನ್ನು ಒಂದು ಕಡೆ ಕಲಸಿಟ್ಬಿಟ್ಟು ಇನ್ನು ಬೇರೆ ಮೀನು ಸಾರಿಗೆ ಮತ್ತು ಚೇತುಗೆ ಚಿಕನ್ ಮಾಡ್ಕೊಂಡಿದ್ವಿ. ಅನ್ನ ಕೂಡ ಇಟ್ಕೊಂಡಿದ್ದೀನಿ ಪಾಪು ತಿನ್ಸೋದಕ್ಕಂಥೇಳಿ. ಫ್ರೆಂಡ್ಸ್, ಅಡುಗೆಗೆ ಮೀನು ಫ್ರೈ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಸೊ ಇವಾಗ ಹೋಗಿ ಸ್ನಾನ ಮುಗಿಸ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಅಡುಗೆ ಅಡುಗೆನ ಮಾಡಬೇಕು. ಸೊ ಹಾಗೆ ಅಮ್ಮ ಕೂಡ ಬಂದಿದ್ದಾರಲ್ವ, ಸೊ ಹಾಗಾಗಿ ಪಾಪು ತುಂಬ ಹುಷಾರಿಲ್ಲ, ಅವನಿಗೆ ಬ್ರಷ್ ಎಲ್ಲ ಮಾಡಿಸಿ ಫುಲ್ಲು ಬಾಯಲ್ಲೆಲ್ಲ ಕ್ಲೀನ್ ಮಾಡಿ ಬಿಸಿನೀರಿಂದ ಬೇರೆ ಬಟ್ಟೆ ಹಾಕಿ ಶೋಟ್ರ್ ಹಾಕಿ ಮಲಗಿಸಿದ್ದೀನಿ. ಸೊ ಅವನಿಗೆ ಇಲ್ಲಿ ರೈಸ್ ಮಾಡೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಬಿಸಿ ಬಿಸಿ ರೈಸು ಒಂದು ಚೂರೇ ಚೂರು ತುಪ್ಪ ಹಾಕಿ ಕಾಳು ಮೆಣಸು ಹಾಕಿ ತಿನ್ನಿಸ್ತೀನಿ. ಮತ್ತು ನೈಟ್ ಮಲ್ಕೊಳ್ಳುವಾಗ ಮೆಣಸು ಜಿ ಮತ್ತು ಇದು ಲವಂಗ ಹನಿ ಹಾಕಿ ನೆಕ್ಕಿಸ್ತೀನಿ. ನಾನು ಕುಡಿಬೇಕು, ಅವನಿಗೂ ಕುಡಿಸ್ಬೇಕು. ಲಾಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ. ಮತ್ತು ತುಂಬಾ ಕೆಮ್ತಾ ಇದ್ದಾವೆ. ಆಸ್ಪತ್ರೆ ಅಂತೂ ತುಂಬಾ ಫುಲ್ ಇದೆ, ಅದಕ್ಕೆ ವಾಪಸ್ ನೋಡ್ಕೊಂಬಂದ್ವಿ. ಸೊ ಹಾಗೆ ಬನ್ನಿ, ಅಡುಗೆ ಆಗ್ತಾ ಇರಲಿ, ಎಷ್ಟೊಂದು ಸ್ನಾನ ಮಾಡ್ಕೊಂಬಂದ್ಬಿಡೋಣ. ಮೀನು ಸಾರು, ಮೀನು ತವಾ ಫ್ರೈ ಇವತ್ತು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಮಿನಿಮಮ್ ಒನ್ ಅವರ್ ನೆನೀತಾ ಇರಲಿ ಇದು. ಲಾಸ್ಟಲ್ಲಿ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಇಡ್ತೀನಿ ನಾನು ಅಡುಗೆಗೆ ಅದನ್ನು. ಮಿಷಿನ್ ಹಾಕಿರೋದನ್ನು ಅಮ್ಮ ನೋಡ್ಕೊಂಡು ನಿಂತ್ಕೊಂಡೈತೆ. ಸೊ ಯಾಕೆಂದರೆ ಅದು ಯಾವ ಥರ ವಾಶ್ ಮಾಡುತ್ತೆ ಅಂತ ಹೇಳಿ, ಸೊ ವಿಜಿಲ್ ಹಾಕತ್ತೆ ಅಂತ ಹೇಳಿದ್ದೆ. ಸೊ ಯಾವ ಥರ ವಿಜಿಲ್ ಹಾಕತ್ತೆ ಅಂತೇಳಿ ಅಲ್ಲೇ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ನಮ್ಮಮ್ಮ ಯಾವ ಥರ ಇದೆ ಅಂತೇಳಿ. ನಮ್ಮಮ್ಮ ನೋಡಿಲ್ಲ ಇದಕ್ಕೆ ಮುಂಚೆ ಮಿಷಿನ್ಗಳೆಲ್ಲನೂ. ಸೊ ಇದು ತುಂಬಾ ಕ್ಲೀನ್ ಆಗುತ್ತೆ ಬಟ್ಟೆಗಳು ಅಂತ ಹೇಳಿದ್ದಕ್ಕೆ ಅಲ್ಲೇ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ನಾನು ಬಂದು ಇವಾಗ ಅಡುಗೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದೆ, ಬಾಗಿಲು ಹಾಕಿದ್ದೀನಿ ಪೂಜೆ ರೂಮ್ದು. ಮತ್ತು ನೋಡಿ, ಒಂದು ಕಡೆಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು ಫಸ್ಟು. ಸೊ ಮಿನಿಮಮ್ ಒನ್ ಅವರನ್ನು ನೆನೆಸ್ಕೋಬೇಕು ನೋಡಿ ಈ ರೀತಿ. ಸೊ ಈ ರೀತಿ ನೆಂದಾದ್ಮೇಲೆ ನಾನು ಎಣ್ಣೆಗೆ ಬಿಡ್ತೀನಿ. ಮತ್ತು ಇಲ್ಲಿ ಚಪಾತಿ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಚಪಾತಿ ಉಟ್ಕೊಬೇಕಷ್ಟೇ. ಇಲ್ಲಿ ಚೇತನ್ಗೆ ಚಿಕನ್ ಗ್ರೇವಿ ರೆಡಿ ಆಗ್ತಾ ಇದೆ ನೋಡಿ. ಮಿನಿಮಮ್ ಒನ್ ಅವರ್ ನೆನೆಸಿದ್ದೀನಲ್ಲ, ಇವಾಗ ಎಣ್ಣೆ ಬಿಸಿ ಆದ ಕೂಡಲೇ ಸೊ ಒಂದೊಂದು ಪೀಸ್ನೇ ಎತ್ತಿ ಈ ರೀತಿ ಎಣ್ಣೆನೂ ಹತ್ಬೇಕಾಗಲ್ಲ, ಆದರೆ ಕಡಿಮೆ ಉರಿ ಮಾಡ್ಕೋಬೇಕು ಇವಾಗ. ತುಂಬಾ ಟೇಸ್ಟಿ ಇರುತ್ತೆ ಇದು. ಇದು ಜಿಲೇಬಿ ಮೀನು ತವಾ ಫ್ರೈ, ಇದು ತುಂಬಾ ಟೇಸ್ಟಿ ಇರುತ್ತೆ. ಬೇಕಂದ್ರೆ ಮಾಡಿ ನೋಡಿ, ನೀವು ತಪ್ಪದಿರ ಮಾಡ್ತೀರಾ ವಾರ ವಾರ. ಈ ಮಸಾಲೆ ಕೂಡ ಅದಕ್ಕೆ ಸೇರಿಸ್ಕೋತೀನಿ. ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ ಕಡಿಮೆ ಉರಿಯಲ್ಲಿ ನೋಡಿ. ಆಮೇಲೆ ತಿರ್ಗಿಸ್ ಹಾಕಿದ್ರೆ ಆಯಿತು. ಒಂದು ಎರಡು ಮೂರು ಸರಿ ತಿರ್ಗಿಸ್ ಹಾಕ್ಬಿಟ್ರೆ ಒಳ್ಳೆ ರೋಸ್ಟ್ ಆಗಿರುತ್ತೆ ಮೀನು. ನಮ್ಮ ಮನೆಯವ್ರು ಇಷ್ಟಪಡ್ತಾ ಇರಲಿಲ್ಲ, ಬಟ್ ಇವಾಗ ಇಷ್ಟಪಟ್ಟು ತಿಂತಾರೆ ನೋಡಿ.
ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೀನಿ ಹಾಗೆ. ಒಂದು ಐದೈದು ನಿಮಿಷ ಇಲ್ಲ ಒಂದು ನಾಲ್ಕೈದು ನಿಮಿಷ ಬಿಟ್ಟು ತಿರ್ಗಿಸಾಕೋಣ. ಸೊ ನಾನು ಫಸ್ಟೇ ಪೂಜೆ ಮುಗಿಸಿ ಆಮೇಲೆ ಮೀನು ರೆಸಿಪಿನ ಮಾಡ್ಕೊಂಡಿದ್ದಂಥದ್ದು ಫ್ರೆಂಡ್ಸ್. ಯಾಕಂದರೆ ನಾನು ಮಂಗಳವಾರ ಕಂಪಲ್ಸರಿ ಪೂಜೆನ ಮಾಡ್ಕೋತೀನಿ, ಪ್ರತಿ ದಿವಸ ಮಾಡ್ತೀನಿ. ಆದರೆ ಮಂಗಳವಾರ ಮಾಡಿಬಿಟ್ಟು ಸೊ ಡೋರ್ ಹಾಕಿಬಿಡ್ತೀನಿ. ಮತ್ತು ಮೀನು ತಂದಾಗ ನಾವು ಬಾಗಿಲೆಲ್ಲ ಓಪನ್ ಮಾಡೋದ್ರೆ ನೆಕ್ಸ್ಟ್ ಡೇ ಸ್ನಾನ ಮುಗಿಸ್ಕೊಂಡೆ. ನೋಡಿ ಆಯಿತು, ಒಂದು ಐದು ನಿಮಿಷ ಆಯಿತು. ನಾನು ಇನ್ನೊಂದು ಬದಿ ತಿರ್ಗಿಸಿ ಹಾಕೋತೀನಿ. ಬಿಸಿ ಇರುತ್ತೆ, ಹುಷಾರಾಗಿ ತಿರ್ಗಿಸ್ಕೋಬೇಕು. ನಿಧಾನಕ್ಕೆ ಈ ಥರ ಮಾಡಿಕೊಂಡ್ರೆ ನಿಮಗೆ ದಪ್ಪ ಕೋಟಿಂಗ್ ಬರಲ್ಲ, ತುಂಬಾ ಟೇಸ್ಟ್ ಇರುತ್ತೆ ಮೀನು. ನೋಡಿ ಜಸ್ಟ್ ಟೂ ತ್ರೀ ಮಿನಿಟ್ಸಲ್ಲಿ ರೆಡಿ ಆಗೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ತವಾ ಫ್ರೈ. ಹ್ಞೂ ಸೊ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಕ್ರಿಸ್ಪಿಯಾಗಿರೋಂಥ ತವಾ ಮೀನು ಫ್ರೈ. ನೋಡಿ ಎಷ್ಟು ಖಡಕ್ಕಾಗಿದೆ ಅಂತ ನೋಡಿ. ಮಸಾಲ ಒಂಚೂರು ಅಂಟ್ಕೊಳ್ಳಲ್ಲ, ತುಂಬಾ ಕ್ರಿಸ್ಪಿಯಾಗಿ ಮತ್ತು ಅಷ್ಟೇ ಜ್ಯೂಸಿಯಾಗಿ ಆಗುತ್ತೆ ನೋಡಿ. ಸಾಫ್ಟಾಗಿ ಒಳಗಡೆ ಎಲ್ಲ ಮಸಾಲೆ ಹೆಂಗೆ ಇಟ್ಕೊಂಡಿರುತ್ತೆ ನೋಡ್ಬೋದು ನೀವು. ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿ ಕೂಡ ಅಷ್ಟೇ. ಕಡಿಮೆ ತ ಖಾರ ತಿನ್ನೋರ್ಗೂ ಸಖತ್ತಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ಈ ರೆಸಿಪಿ. ನೋಡಿ ತುಂಬ ಸುಲಭ ಆಗುತ್ತೆ. ನೋಡಿ ಇನ್ನೂ ಎಣ್ಣೆ ಎಷ್ಟು ಇರುತ್ತೆ ತವಾ ಮೇಲೆ. ಅಡುಗೆ ಎಲ್ಲ ಆಯಿತು. ಇನ್ನೊಂದು ಒಂದು ಮಿಷಿನ್ ಬಟ್ಟೆನ ಹಾಕಿದ್ದೀನಿ. ಸೊ ಇದೆಲ್ಲನೂ ಕ್ಲೀನ್ ಮಾಡಬೇಕು. ಊಟ ಆದಮೇಲೆ ಪೂರ್ತಿ ಕಿಚನ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಮಾತಿಷ್ಟೇ. ಮತ್ತು ಪಾಪಕ್ಕೆ ಬಿಸಿ ರೈಸ್ ಇದೆ, ಇವಾಗ ಫಸ್ಟು ರೈಸ್ ತಿನ್ನಿಸ್ಬಿಡ್ತೀನಿ. ಚಪಾತಿ ಇಷ್ಟಿಷ್ಟು ದೊಡ್ಡ ಚಪಾತಿ ಮಾಡ್ತೀನಿ ನಾನು.
ಎಂಥ ನಿರ್ಮಾಣ ಗೆಳತಿ.